ಸರ್ ಇದು silver wood thirty two density foam ಬರುತ್ತೆ ಇದು Eight thousand four hundred rupees start ಆಗುತ್ತೆ three plus one plus one one plus one ನಿಮಗೆ ಬೇರೆ ತ್ರೀ ಸೀಟರ್ ಬೇಕಾ?
Okay. Three plus one plus one ನೋಡಿ ಎಂಟು ಸಾವಿರದ
ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲಿ ತಗೊಳ್ಳಿ.
ಓಕೆ ಅಂದರೆ three plus one plus ಒನ್ನಾ
Eight thousand four hundred five seater.
Okay, super. ನೋಡಿ ವೀಕ್ಷಕರೇ, ನಿಮಗೆ ಬೇಸಿಕ್ ಸೋಫಾ ಅಂತೆ ತುಂಬ ಚೆನ್ನಾಗಿದೆ ಸರ್ ಇದು. ಬಟ್ಟೆನೂ ಕೂಡ ತುಂಬ ಚೆನ್ನಾಗಿದೆ.
Sir ಬಟ್ಟೆ ಫಿಫ್ಟೀನ್ ಕಲರ್ ಸಿಗುತ್ತೆ ಇದರಲ್ಲಿ ವಾಷಬಲ್ ಬಟ್ಟೆನೇ ಇದೆಯಲ್ಲ ಸಾಲಿಡ್ ಫೋಮ್ ತರ್ಟಿ ಟೂ ಡೆನ್ಸಿಟಿ ಹಾಕ್ತೀನಿ ನೋಡ್ಕೊಂಡು ನೀವು ತಗೊಂಡೋಗಿ ಫಸ್ಟ್ ನೋಡಿ ಅದಾದ್ಮೇಲೆ ಆರ್ಡರ್ ಕೊಡಿ ಈಗ ಇದು ನೋಡಿ ನೀಮೂಡ್ ಇದೆ ಫಿಫ್ಟಿ ಡೆನ್ಸಿಟಿ ಫೋಮ್ ಇದೆ ಎಲ್ ಶೇಪ್ ಕಾರ್ನರ್ ಇದು two two one corner hand console ಬರುತ್ತೆ ಸೆಂಟರ್ ಟೇಬಲ್ ವಿತ್ ಎರಡು ಪಫಿ ಬರುತ್ತೆ ಇದನ್ನ ನೋಡಿ ಪಾಲಿಶ್ ಎಲ್ಲ ವುಡನ್ ಪಾಲಿಶ್ ಬರುತ್ತೆ ಇದು ಬೇಡ ಅಂದ್ರೆ ನಿಮಗೆ ಫೋಮ್ ಕುಷನ್ ಬೇಕಂದ್ರೆ ಹಾಕೊಡ್ತೀವಿ Foldable headrest ಬರುತ್ತೆ.
ಫಿಫ್ಟೀನ್ colours. ಹಾಂ ಹಾಂ. ಓಕೆ ಹಾಂ. ಹಾಂ ಹಾಂ. ಓಕೆ ಹಾಂ ಹಾಂ. Okay.
ಇದರಲ್ಲಿ ಇಷ್ಟು ಕಲರ್ಸ್ ಬರುತ್ತೆ.
ಹಾಂ ಹಾಂ ಓ ಕಲರ್ಸ್
ಆಚೆ ಎಷ್ಟು ಸಿಗುತ್ತೆ ಗೊತ್ತಿಲ್ಲ ಸರ್, ನಾನು ತೋರಿಸ್ಬಿಟ್ಟು ನಿಮಗೆ ಹಾಕ್ತೀನಿ. ನಾನು ಫಸ್ಟಿಂದ ಹೇಳ್ತಾ ಇದ್ದೀನಿ, ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ, ನಿಮಗೆ ತೋರಿಸ್ತೀನಿ, ಬಂದು ನೋಡ್ಬಿಟ್ಟು ಚೆಕ್ ಮಾಡ್ಕೊಂಡೋಗಿ. ತರ್ಟಿ ಫೋರ್ ನಿಮಗೆ ಫೈವ್ ಹಂಡ್ರೆಡ್ ಮಾಡಿ ಕೊಡ್ತೀನಿ ಇದು ಫುಲ್ ಸೆಟ್.
ಮೂವತ್ತ್ನಾಲ್ಕು ಸಾವಿರದ ಐದುನೂರು ಕೊಡ್ತಾ ಇದ್ದೀರಾ?
ಐನೂರು ರೂಪಾಯಿ ಫುಲ್ ಸೆಟ್ ಎಲ್ಲೋ ನೀವು ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಹೋಗ್ಬಿಟ್ಟು ನೋಡೋದು ಏನಲ್ಲ ಇಲ್ಲೇ ಬಂದು ಫಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ನೋಡ್ಬಿಟ್ಟು ಆದ್ಮೇಲೆ ನೀವು ಆರ್ಡರ್ ಕೊಡಿ ಕೆಲವ್ರು ಏನು ಮಾಡ್ತಾರೆ, ಫಸ್ಟ್ ಆರ್ಡರ್ ಕೊಡಬೇಕು, ಅದಾದ್ಮೇಲೆ ಫ್ಯಾಕ್ಟ್ರಿ ವಿಸಿಟ್ ಮಾಡಬೇಕು ನಮ್ದು ಉಲ್ಟಾ, ಫಸ್ಟ್ ನೀವು ಫ್ಯಾಕ್ಟ್ರಿ ವಿಸಿಟ್ ಮಾಡಿ ಅದಾದ್ಮೇಲೆ ನೀವು ಸೋಫಾಸ್ ಆರ್ಡರ್ ಕೊಡಿ.
ಓಕೆ. ಹಾಂ ಹಾಂ. ಹ್ಞೂ ಓಕೆ ಹ್ಞೂ ಹ್ಞೂ ಹಾಂ ಹಾಂ
ಆಮೇಲೆ ಇದಿದೆ ನೋಡಿ, ಇದು ಕ್ಯಾಪ್ಸೂಲ್ ಕಾರ್ನರ್ ಇದು.
ಹಾಂ ಸರ್.
ಇದರಲ್ಲಿ ಟೂ ಟು ಒನ್ ಕಾರ್ನರ್ ಬರುತ್ತೆ, ಸೆಂಟರ್ ಡಬಲ್ ಪಫಿ ಬರಲ್ಲ, ಬೇಕಂದ್ರೆ ಹಾಕೊಡ್ತೀನಿ ಇದು ನಿಮಗೆ best price twenty eight five hundred ಮಾಡಿ ಕೊಡ್ತೀನಿ.
ಹಾಂ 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 ಇಪ್ಪತ್ತೆಂಟು ಸಾವಿರದ ಐದುನೂರು ಸರ್, ಜೊತೆಗೆ ಸೈಡು ಕೂಡ ಡಿಸೈನ್ ಇದೆ ಇದು
ಐನೂರು ರೂಪಾಯಿ. ಇದು ಡೈ ಡಿಸೈನ್ ಇದೆ, ಗೋಲ್ಡನ್ ಲೆಗ್ಸ್ ಬರುತ್ತೆ, ಇದು ಸ್ಟೀಲ್ ಇದು.
ಓಕೆ.
ಏನು ನಿಮಗೆ ರೆಸ್ಟ್ ಏನು ಬರಲ್ಲ, ನಿಮಗೆ ಬಂದರೆ ಚೇಂಜ್ ಮಾಡಿ ಕೊಡ್ತೀನಿ ನಿಮಗೆ. ಇನ್ ಕೇಸ್ ಇದು ಬೇಡ ನಿಮಗೆ ಅಂದ್ರೆ P V C leg wooden leg ಹಾಕೊಡ್ತೇನೆ ಬೇಕಂದ್ರೆ. By six cot without storage eight thousand ರುಪೀಸಿಂದ start ಆಗುತ್ತೆ.
ಎಂಟು ಸಾವಿರಕ್ಕೆ ಈ ಕಾರ್ಡ್ ನೋಡಿ ವೀಕ್ಷಕರೇ.
ಹೌದು ಫೈವ್ ಬೈ ಸಿಕ್ಸ್ ಬೇಕಂದ್ರೆ ನಿಮಗೆ ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ.
ಹಾಂ Okay, super sir.
Mattresses ಬರುತ್ತೆ ನಿಮಗೆ ಫೋರ್ ಬೈ ಸಿಕ್ಸ್ ಬರುತ್ತೆ five thousand five hundred five by six and half ಬರುತ್ತೆ six thousand five hundred mattress five inches full foam ಇದು.
ಹ್ಞೂ ಹ್ಞೂ okay
ಇಲ್ಲಿ ನೋಡಿ.
ಹಾಂ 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 ಓಕೆ
ಫುಲ್ ಫೋಮ್ ಮ್ಯಾಟ್ರಸ್ ಇದು. ಥರ್ಮೋಕೋಲ್ ಏನು ಯಾವುದು ಬರಲ್ಲ ನಿಮಗೆ ಇದರಲ್ಲಿ.
ಓಕೆ. ಅಂತ
ಸರ್, ಇದು ಲಿಂಗರಾಜಪುರಂ ಆಯಿಲ್ ಮಿಲ್ ರೋಡ್ ಅಂತ ಹಾಕಿದ್ರೆ ಡೈರೆಕ್ಟ್ ಆಗಿ ಬಂದ್ಬಿಡುತ್ತೆ. ಅದು ಹಿಂಗಿಲ್ಲ ಹಂಗಿಲ್ಲ ಅಂದ್ರೆ ನೀವು ಲೊಕೇಶನ್ ಕೊಟ್ಟಿರ್ತೀರ ನಾವು ನಂಬರ್ ಬರೋದು ಇದರಲ್ಲಿ ನೀವು ಫೋನ್ ಮಾಡಿ, ನಾವು ನಿಮಗೆ ಕರೆಂಟ್ ಲೊಕೇಶನ್ ಕಳಿಸ್ತೀವಿ.
ಹ್ಞೂ ಹ್ಞೂ
ಡೈರೆಕ್ಟ್ ಬನ್ನಿ. ಬರೋಕ್ಕಾಗಿಲ್ಲ ಅಂದ್ರೆ ವಿಡಿಯೋ ಕಾಲ್ ಮಾಡಿ, ನಾನು ನಿಮಗೆ ಫಸ್ಟ್ ತೋರಿಸ್ತೀವಿ, ಅದು ಆದ್ಮೇಲೆ ಬನ್ನಿ.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್ ಅವರ ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನು ಇವತ್ತು ಲಿಂಗರಾಜ್ಪುರಂ ಇದ್ದೀನಿ, ಅಂದರೆ Fab Furniture ಇದ್ದೀನಿ. ಇವ್ರದ್ದೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರೋದ್ರಿಂದ ಕಡಿಮೆ ಬೆಲೆಗೆ ನಿಮಗೆ ಸೋಫಾಸ್ ಆಗಿರ್ಬೋದು, ಕಾಟ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಏನು ಮನೆಗೆ ಬೇಕಾಗುವಂಥ ವಸ್ತುಗಳು ಫರ್ನಿಚರಲ್ಲಿ ಪ್ರತಿಯೊಂದು ಕೂಡ ಸಿಗುತ್ತೆ. ಹಾಗಾದರೆ ನೋಡೋಣ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಯಾವ ರೀತಿ ಇರುತ್ತೆ, ಜೊತೆಗೆ ಸೋಫಾಸ್ಗಳು ಯಾವ ರೀತಿ ಇರುತ್ತೆ, ಏನೆಲ್ಲ ರೇಟ್ ಇರುತ್ತೆ. ನಮ್ಮ Auraa T V ಚಾನಲ್ ಕಡೆಯಿಂದ ಬಂದರೆ ಈಗೇನು ದಸರಾ ಸ್ಟಾರ್ಟ್ ಆಗ್ತಿದೆ, ದಸರಾಗೆ ಏನೆಲ್ಲ ಆಫರ್ ಇರುತ್ತೆ. ಹಾಗಾದ್ರೆ ನಮ್ಮ ಜೊತೆ ಇವತ್ತು Fab Furniture ವತಿಯಿಂದ ಮ್ಯಾನೇಜರ್ ಆದಂಥ ಅಮೀನ್ ಸರ್ ಇರ್ತಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ ಅವ್ರು. ನಮ್ಮ ಔರಾ ಟಿವಿಗೆ ಬರಮಾಡ್ಕೊಂಡು ಬನ್ನಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ
ಸರ್, ಮೊದಲನೇದಾಗಿ ಔರಾ ಟಿವಿಗೆ ಸ್ವಾಗತ ಸರ್.
ಚೆನ್ನಾಗಿದ್ದೀರಾ ನೀವು?
ಹಾಂ ಸರ್, ಆರಾಮಿದೆ ಸರ್. ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ.
ಓಕೆ, ಹೇಳಿ ಸರ್, ಈಗ Fab ಫರ್ನಿಚರಲ್ಲಿ ಏನೆಲ್ಲ ತುಂಬ.